ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಕಥಾ ಸಂಕಲನ ಮಾವು ಬೇವು. ಕಥೆ ಹರಕೆಯ ಕುರಿ. ಲೇಖಕಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ಧ್ವನಿ ಪ್ರಸ್ತುತಿ ಶ್ರೀಮತಿ ನಿರ್ಮಲಾ ಜಿ.ವಿ. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ನಮಸ್ಕಾರ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಕಥಾ ಸಂಕಲನ ಮಾವು ಬೇವು. ಕಥೆಯ ಶೀರ್ಷಿಕೆ ಹರಕೆಯ ಕುರಿ. ಲೇಖಕಿ ನಾಗರತ್ನ ಚಂದ್ರಶೇಖರ್. ಪ್ರಸ್ತುತಿ ನಿರ್ಮಲಾ ಜಿ.ವಿ. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಶೀರ್ಷಿಕೆ ಹರಕೆಯ ಕುರಿ. ಶಂಕರಾನಂದ ಸ್ವಾಮಿಗಳು ನಾಪತ್ತೆ. ಬೆಳಗಿನಿಂದಲೇ ಊರ ತುಂಬ ಹರಡಿದ ಸುದ್ದಿ ಕೇಳಿ ನಾನು ಅವಕ್ಕಾದೆ. ನನ್ನ ಬಾಲ್ಯ ಗೆಳೆಯರಾಗಿದ್ದ ಶಂಕರಾನಂದರಿಗೆ ಯಾವುದೋ ಸಮಸ್ಯೆ ಇದ್ದಂತೆ ನನಗೆ ಇತ್ತೀಚೆಗೆ ಅನಿಸಿತ್ತು. ಆಗಾಗ ನಾವಿಬ್ಬರೂ ಮಠದಲ್ಲಿ ಭೇಟಿಯಾಗಿ ವಿಚಾರ ವಿಮರ್ಶೆ ಮಾಡುವ ಪರಿಪಾಠ ಚಿದಾನಂದ ಶಂಕರಾನಂದರಾಗಿ ಮಠದ ಆಧಿಪತ್ಯ ವಹಿಸಿಕೊಂಡ ಮೇಲೂ ಯಾವುದೇ ಅಡಚಣೆ ಇಲ್ಲದೆ ಮುಂದುವರೆದಿತ್ತು. ಕೂಡಲೇ ಮಠದತ್ತ ಧಾವಿಸಿದೆ. ಅವರು ಪೀಠ ತೊರೆದ ಎಲ್ಲ ಲಕ್ಷಣಗಳನ್ನು ಪ್ರತಿಬಿಂಬಿಸುವಂತೆ ಅವರ ಕೈಬರಹದ ಪತ್ರವೊಂದು ಅಲ್ಲಿತ್ತು. ಪ್ರಾಪಂಚಿಕ ಆಸೆಗಳನ್ನು ಜಯಿಸಲಾರದೆ ನಿರ್ಮಲ ಚಿತ್ತನಾಗಿ ವೈರಾಗ್ಯ ಪೀಠದಲ್ಲಿ ಕುಳಿತು ಜನರನ್ನು ವಂಚಿಸುವುದು ಇನ್ನು ಮುಂದೆ ನನ್ನಿಂದ ಸಾಧ್ಯವಾಗಲಾರದು. ನನ್ನ ತಪ್ಪನ್ನು ಮನ್ನಿಸಿ ಎಂದು ಕೇಳಲಾರದೆ ನಿಮ್ಮೆಲ್ಲರ ಪ್ರೀತ್ಯಾದರಗಳ ನೆನಪನ್ನು ಹೊತ್ತು ಈ ಪವಿತ್ರ ಪೀಠವನ್ನು ತೊರೆದು ಹೋಗುತ್ತಿರುವೆ. ಸಾಧ್ಯವಾದರೆ ನನ್ನ ನಡತೆಯನ್ನು ಕ್ಷಮಿಸಿ ಎಂದು ಸಾರ್ವಜನಿಕರಲ್ಲಿ ಪ್ರಾರ್ಥಿಸುವೆ. ಶಂಕರಾನಂದರು ಹೀಗೇಕೆ ಮಾಡಿದರು? ಯಾವ ಆಕರ್ಷಣೆಗೆ ಅವರು ನನಗೂ ತಿಳಿಯದಂತೆ ಸಿಕ್ಕಿಕೊಂಡಿದ್ದರು? ನನ್ನ ಯೋಚನಾ ಲಹರಿ ಕೊನೆಗೊಂಡದ್ದು ಆ ಪತ್ರ ಬಂದ ಮೇಲೆ. ಪ್ರಭು, ನಿನ್ನ ಹೆಸರಿಗೊಂದು ರಿಜಿಸ್ಟರ್ ಪತ್ರ ಬಂದಿದೆ ನೋಡು. ಅಮ್ಮ ಕರೆದಾಗ ಆಶ್ಚರ್ಯವಾಗಿತ್ತು. ಪತ್ರ ಬಿಡಿಸಿದಾಗ ಶಂಕರಾನಂದ ಸ್ವಾಮಿಯ ಆತ್ಮಚರಿತ್ರೆಯೇ ಬಿಡಿಸಿಕೊಳ್ಳತೊಡಗಿತ್ತು. ಪ್ರಿಯ ಮಿತ್ರ ಪ್ರಭು, ಈಗಾಗಲೇ ಊರ ತುಂಬಾ ನನ್ನ ಬಗ್ಗೆ ಕತೆಗಳು ರೆಕ್ಕೆ ಪುಕ್ಕ ಬಿಚ್ಚಿ ಹಾರಾಡತೊಡಗಿದೆ ಎನ್ನುವುದು ನನಗೆ ಗೊತ್ತು. ನನಗೆ ಬೇರೆ ದಾರಿ ಇರಲಿಲ್ಲ. ಪಲಾಯನವೇ ನನಗೆ ಗೋಚರಿಸಿದ ಕಟ್ಟ ಕೊನೆಯ ಮಾರ್ಗವಾಗಿತ್ತು. ನನ್ನ ಬಗ್ಗೆ ಜಿಗುಪ್ಸೆ ನಿನಗೂ ಬಂದಿರಬಹುದು. ಆದರೆ ನಮ್ಮೊಳಗಿನ ಸ್ನೇಹ, ನಿನ್ನ ಸಾಹಿತ್ಯದ ಒಳನೋಟ ನನ್ನ ಅಂತರಂಗದ ತುಮುಲವನ್ನು ವಿಶ್ಲೇಷಿಸಲು ಸಾಧ್ಯವಾದೀತೇನೋ? ನನ್ನ ಪೂರ್ವಾಶ್ರಮದ ಇಣುಕು ನೋಟದ ಚಿತ್ರ ನಿನ್ನೆ ಮುಂದೆ ತೆರೆದಿಟ್ಟಿರುವೆ. ಅದು ನಿನಗೆ ತಿಳಿಯದ್ದೇನೂ ಅಲ್ಲ. ಆದರೆ ಮಠದ ಪೀಠಾಧಿಪತಿಯಾದ ಮೇಲೆ ನೀನು ನನ್ನ ಬಗ್ಗೆ ಸಲುಗೆಗಿಂತ ಗೌರವಾದರಗಳನ್ನು ಬೆಳೆಸಿಕೊಂಡು ಬಂದಿದ್ದರಿಂದ ನನ್ನ ಮನಸ್ಸನ್ನು ನಿನ್ನ ಮುಂದೆ ಬಿಚ್ಚಿಡಲು ಕಡೆಗೂ ನನಗೆ ಸಾಧ್ಯವಾಗಲಿಲ್ಲ. ಯಾವ ಆಸೆ ಆಕರ್ಷಣೆಗಳನ್ನು ನಾನು ಮೆಟ್ಟಿ ನಿಲ್ಲಬೇಕೆಂದು ಜನ ಬಯಸಿದ್ದರೋ ಅದನ್ನು ಸಾಧಿಸಲು ನಾನು ಅನೇಕ ವರ್ಷಗಳ ಪ್ರಯತ್ನವನ್ನೂ ಮಾಡಿದ್ದೆ. ಆದರೆ ಬಡ ಕುಟುಂಬದ ಒಬ್ಬ ಸಾಮಾನ್ಯ ಹುಡುಗ ಆಸೆಗಳನ್ನು ಹತ್ತಿಕ್ಕಿ ಅದು ಕೈಯಳತೆಯಲ್ಲೇ ಸಿಕ್ಕರೂ ರಕ್ಷಿಸಿಕೊಳ್ಳಲಾಗದ ಅಸಹಾಯಕ ಸ್ಥಿತಿಗೆ ತಲುಪಿದ್ದ ಕತೆ, ಅದರ ವ್ಯಥೆ ಇಲ್ಲಿದೆ. ದಿವಂಗತ ಶ್ರೀ ಶ್ರೀ ಚರಮೂರ್ತಿ ಶಿವಾನಂದ ಸ್ವಾಮಿಗಳು ನಮ್ಮ ಕುಟುಂಬಕ್ಕೆ ಹಣಕಾಸಿನ ನೆರವು ನೀಡಿ ನನ್ನನ್ನು ಒಬ್ಬ ವಿದ್ಯಾವಂತನನ್ನಾಗಿ ಮಾಡಿದ್ದರ ಹಿನ್ನೆಲೆ ನನ್ನರಿವಿಗೆ ಬರುವಷ್ಟರಲ್ಲೇ ನಾನು ಪ್ರೀತಿಯ ಬಲೆಯಲ್ಲಿ ಸಿಕ್ಕಿಬಿದ್ದಿದ್ದೆ. ಅಮ್ಮ ನನ್ನನ್ನು ಆಗಾಗ್ಗೆ ಶ್ರೀಮಠಕ್ಕೆ ಕರೆದೊಯ್ಯುತ್ತಿದ್ದಳು. ಸ್ವಾಮಿಗಳಿಗೆ ನನ್ನ ಮೇಲೆ ವಿಶೇಷ ಪ್ರೀತಿ, ಮಮತೆ. ಅವರ ಜ್ಞಾನ ಸಂಪತ್ತು, ಶ್ರದ್ಧಾ ಭಕ್ತಿಗಳು, ಚುಂಬಕದಂತಹ ವ್ಯಕ್ತಿತ್ವದಿಂದ ನಾನೂ ಆಕರ್ಷಿತನಾಗಿದ್ದೆ. ಅವರ ಪ್ರಭಾವದಿಂದಾಗಿ ನಾನು ಉತ್ತಮ ನಡೆ ನುಡಿಯ ವ್ಯಕ್ತಿಯಾಗಿ ರೂಪುಗೊಳ್ಳತೊಡಗಿದ್ದೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನಾನು ಕಾಶಿಗೆ ಹೊರಟು ನಿಂತಾಗ ಅಮ್ಮ ಕಣ್ಣೀರು ಮಿಡಿಯುತ್ತಾ, ಚಿದು, ನೀನು ವಿದ್ಯಾವಂತನಾಗಿ ಮರಳಿ ಬಂದ ಮೇಲೆ ಈ ಊರೇ ಗೌರವಿಸುವಂತಹ ಸ್ಥಾನ ನಿನ್ನದಾಗುವುದು. ನಿನ್ನ ತಾಯಿಯ ಋಣವನ್ನು ತೀರಿಸಿ ಸ್ವಾಮಿಗಳ ಕೃಪಾ ಕಟಾಕ್ಷಕ್ಕೆ ಪಾತ್ರವಾಗುತ್ತೀ ಎಂದಿದ್ದಳು. ಬಡತನದಲ್ಲೇ ಬಸವಿಳದಿದ್ದ ನಮ್ಮ ಕುಟುಂಬದಲ್ಲಿ ನನ್ನ ವಿದ್ಯಾಭ್ಯಾಸ ದಡ ಮುಟ್ಟಿದ ಮೇಲೆ ಒಳ್ಳೆಯ ನೌಕರಿಯಿಂದ ನೆಮ್ಮದಿಯ ಜೀವನ ಸಿಗಬಹುದೆಂಬ ನಿರೀಕ್ಷೆ ನನ್ನಂತೆ ಅವಳಿಗೂ ಇದ್ದಿರುವುದು ಸಹಜ ಎಂದೇ ಭಾವಿಸಿದ್ದೆ. ಆದರೆ ನನ್ನ ಕನಸುಗಳನ್ನು, ಆಸೆ ಆಕಾಂಕ್ಷೆಗಳನ್ನು ಅವಳು ಎಂದೋ ಸುಟ್ಟು ಹಾಕುವ ನಿರ್ಧಾರ ಮಾಡಿದ್ದಳು. ಅವಳ ಹರಕೆಯ ಕುರಿ ನಾನಾಗಿದ್ದೆ. ಚಿದು, ತಾಯಿಯಾಗಿ ನಾನೇನು ಮಾಡಿದೆ? ನನ್ನ ನೀಚತನವನ್ನು ನೀನು ಕ್ಷಮಿಸಲಾರೆ ಎಂದು ಗೊತ್ತಿದ್ದೂ ನಿನಗೆ ದ್ರೋಹ ಮಾಡಿದೆ ಮಗು. ನಿನ್ನ ಮನಸ್ಸಿನ ಭಾವನೆಗಳಿಗೆ ಬೆಲೆ ಕೊಡದೆ ನಿನ್ನನ್ನು ಶ್ರೀಮಠಕ್ಕೆ ಅರ್ಪಿಸಿಬಿಟ್ಟಿರುವೆ. ಅವಳ ಆಲಾಪನೆಗಳ ಒಳ ಅರ್ಥ ನನಗೆ ಸ್ಪಷ್ಟವಾದದ್ದು ಸ್ವಾಮೀಜಿಗಳ ಆಶೀರ್ವಾದ ಪಡೆಯಲು ಶ್ರೀಮಠಕ್ಕೆ ಹೋದಾಗಲೇ. ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಸ್ವಾಮೀಜಿ ನನ್ನ ಮೈದೆಡವಿ ಪ್ರೀತಿಯ ಮಹಾಪೂರವನ್ನೇ ಹರಿಸಿದರು.
ನನ್ನ 2 ವರ್ಷಗಳ ವ್ಯಾಸಂಗಕ್ಕಾಗಿ ದೊಡ್ಡ ಮೊತ್ತದ ಗಂಟನ್ನು ನನ್ನ ಕೈಗಿತ್ತರು. ನಾನು ಮೂಕನಾಗಿದ್ದೆ. ಅವರ ಋಣಭಾರ ತೀರಿಸಲು ನನಗೆ ಇದ್ದ ದಾರಿ ಯಾವುದೆಂದು ಅಮ್ಮ ಹೇಳುತ್ತಿದ್ದ ಮಾತುಗಳ ಹಿನ್ನೆಲೆಯಲ್ಲಿ ಮಠದ ಪರಿಸ್ಥಿತಿಯನ್ನು ಕಂಡಾಗ ದುಃಖ ಉಮ್ಮಳಿಸಿತು. ಪಂಜರದೊಳಗೆ ಸಿಲುಕಿದ ಪಕ್ಷಿಯಾಗಿದ್ದು ಅದಾಗಲೇ. ಚಿದು, ನಾನು ಬೀಳುತ್ತಿರುವ ಮರ, ನನ್ನ ಆಕಾಂಕ್ಷೆಯ ಹೊಸ ಚಿಗುರು ನೀನು. ಸ್ವಾರ್ಥ ಸಾಧನೆಗಿಂತ ಲೋಕ ಕಲ್ಯಾಣಕ್ಕಾಗಿ ನಿನ್ನ ಬದುಕನ್ನು ಮುಡುಪಾಗಿಡು ಮಗು. ಚಿಕ್ಕವನಾಗಿರುವಾಗಲೇ ನಿನ್ನ ಪ್ರತಿಭೆಯ ಆಟ ಪಾಠಗಳಿಂದ ನಾನು ಸಂತೃಪ್ತನಾಗಿರುವೆ. ವಿದ್ಯೆ ವಿವೇಕಿರುವ ನಿನ್ನಂತಹ ಯುವಕನೊಬ್ಬ ಈ ಮಠದ ಸಮಸ್ತ ಜವಾಬ್ದಾರಿ ಹೊತ್ತರೆ ನನಗೆ ಅದಕ್ಕಿಂತ ಮತ್ತೇನೂ ಬೇಡ. ಈ ಮಾಯಾ ಪ್ರಪಂಚದ ಸೆಳೆತಕ್ಕೆ ಒಳಗಾಗದಂತೆ ಸಂಯಮದಿಂದ ನಿನ್ನ ಮುಂದಿನ ಗುರಿಯ ಬಗ್ಗೆ ಲಕ್ಷ್ಯವಿಟ್ಟು ಜ್ಞಾನಾರ್ಜನೆ ಮಾಡಿ ಬಾ. ನಿನ್ನ ಸ್ವಾಗತಕ್ಕಾಗಿ ನಾನು ಮತ್ತು ಈ ಊರಿನ ಜನತೆ ಕಾಯುತ್ತಿರುತ್ತೇವೆ ಎಂದರು. ತಾಯಿಯನ್ನು, ಗೆಳೆಯರನ್ನು, ನನಗೆ ಆರ್ಥಿಕ ನೆರವು, ನೈತಿಕ ಬೆಂಬಲ ನೀಡಿದ್ದ ಪೂಜ್ಯರನ್ನು ನಾನು ತೊರೆದಾಗ ನನ್ನ ಬಾಲ್ಯ ಗೆಳತಿ ಸುಶೀಲೆ ಮಾತ್ರ ದುಃಖ ತಡೆಯಲಾರದೆ ನನ್ನ ಕಣ್ತಪ್ಪಿಸಿ ಓಡಿ ಹೋಗಿದ್ದಳು. ನಾವು ತಿರುಗಾಡಿದ್ದ ಹೊಳೆದಂಡೆ, ನೇರಳೆ ಮರ, ಸಂಪಿಗೆಯ ಮರಗಳನ್ನೆಲ್ಲ ತಿರುಗಾಡಿ ಅವಳನ್ನು ಹುಡುಕಿದ್ದೆ. ನಾನು ರೈಲು ಹತ್ತುವಾಗ ದೂರದಲ್ಲೆಲ್ಲೋ ಅವಳ ಅಶ್ರು ತುಂಬಿದ ಮ್ಲಾನವದನದ ಅಸ್ಪಷ್ಟ ಚಿತ್ರ ಮಾತ್ರ ಮುಂದಿನ ದಿನಗಳಲ್ಲಿ ನನ್ನಲ್ಲಿ ಉಳಿಯಿತು. ನನ್ನ ಸುತ್ತಲಿನ ಪ್ರಪಂಚ ಈಗ ವಿಸ್ತಾರವಾಗತೊಡಗಿತ್ತು. ಕಾಶಿ ವಿದ್ಯಾಪೀಠದಲ್ಲಿ ಶ್ರದ್ಧೆಯಿಂದ ನಾನು ವ್ಯಾಸಂಗ ಮಾಡುತ್ತಿದ್ದೆ. ಆಗಾಗ ಅಮ್ಮನ, ಗುರುಗಳ ಸ್ನೇಹ, ವಿಶ್ವಾಸ, ಪ್ರೀತಿ ತುಂಬಿದ ಕಾಗದಗಳೂ ಊರಿನ ನೆನಪನ್ನು ತರುತ್ತಿದ್ದವು. ಬುದ್ಧಿಯೊಂದಿಗೆ ವಯಸ್ಸು ಮೇಳವಿಸುತ್ತಾ ಸುತ್ತಲಿನ ಬೆಡಗಿನ ಆಕರ್ಷಣೆಗಳು ಆಯಸ್ಕಾಂತದಂತೆ ಸೆಳೆಯುತ್ತಿದ್ದವು. ಆದರೂ ಸ್ಥಿತಪ್ರಜ್ಞತೆಯನ್ನು, ಸಂಯಮವನ್ನು ರೂಢಿಸಿಕೊಂಡಿದ್ದ ದೇಹ ಮನಸ್ಸಿಗೆ ಕಡಿವಾಣ ಹಾಕಲು ಪ್ರಾರಂಭಿಸಿದ್ದೆ. ಮುಂದಿನ ಮಹಾಗೌರವಕ್ಕಾಗಿ ನಾನು ಆದರ್ಶಗಳನ್ನು ಬಲಿಕೊಡದೆ ಸಾಮಾನ್ಯರಲ್ಲಿ ಅಸಾಮಾನ್ಯತೆಯನ್ನು ಕಂಡುಕೊಳ್ಳಬೇಕಿತ್ತು. ಸುಶೀಲೆಯ ಮದುವೆ ಸುದ್ದಿ ಕೂಡ ಅಮ್ಮನ ಮೂಲಕ ಕಾಗದದಲ್ಲಿ ಬಂದು ತಲುಪಿದಾಗ ನನ್ನ ಆಕರ್ಷಣೆಯ ಕೊನೆಯ ಕೊಂಡೆಯೂ ಕಳಚಿಬಿತ್ತು. ನಾನೀಗ ದೃಢ ಮನಸ್ಸಿನ, ವಜ್ರಕಾಯದ ಜ್ಞಾನಸಂಪನ್ನ ವಿರಕ್ತ, ಶ್ರೀಮಠದ ಮುಂದಿನ ಸ್ವಾಮಿ. ಈ ಮರಿಸ್ವಾಮಿಯ ಮನಸ್ಸಿನೊಳಗಿನ ಗೊಂದಲಗಳಿಗೆಲ್ಲ ಪರಿಹಾರವಿಲ್ಲದೆ ಅಲ್ಲೇ ಹೂತು ಹೋಗಿದ್ದವು. ಅಮ್ಮ, ನೀನೇಕೆ ಹರಕೆ ಹೊತ್ತೆ? ನನ್ನ ಸುಂದರ ಬದುಕಿನ ಸ್ವಪ್ನಗಳನ್ನೆಲ್ಲ ಚೂರು ಚೂರು ಮಾಡಿದೆ. ಮಗನನ್ನು ಸನ್ಯಾಸಿ ಮಾಡಿ ಸಂತೋಷ ಪಡುವಷ್ಟು ಕಠಿಣ ಹೃದಯವೇ ನಿನ್ನದು ಎಂದು ಚೀರಿ ಚೀರಿ ಅವಳನ್ನು ಕೇಳಬೇಕೆನಿಸುತ್ತಿತ್ತು.
ಲೌಕಿಕ ಜಂಜಡಗಳಿಂದ ದೂರಾಗಿ ಮಾಯೆಯ ಆವರಣವನ್ನು ದಾಟಿ ಪಂಚೇಂದ್ರಿಯಗಳನ್ನು ನಿಗ್ರಹಿಸುವ ಕಠಿಣ ಪರೀಕ್ಷೆಗಳು ಪ್ರಾರಂಭವಾಗಿದ್ದವು. ಮುಂದೊಂದು ದಿನ ವೈಭವದ ಆಡಂಬರದ ಪೀಠಾರೋಹಣದಲ್ಲಿ ಪೂರ್ವಾಶ್ರಮದ ಚಿರು ಸಂಪೂರ್ಣ ಸತ್ತು ಹೋಗಿದ್ದ. ಅಲ್ಲೀಗ ನಿರ್ವಿಕಾರ ನಿರಾಸಕ್ತ ವೈರಾಗ್ಯ ಮೂರ್ತಿಯೊಬ್ಬ ವಿಜೃಂಭಿಸಿದ್ದ ಶಂಕರಾನಂದ ಸ್ವಾಮಿಯಾಗಿ. ಮುಂದಿನ ದಿನಗಳಲ್ಲಿ ಹಿರಿಯ ಸ್ವಾಮಿಗಳು ದೈವಾಧೀನರಾದ ನಂತರ ಮಠದ ಸಂಪೂರ್ಣ ಜವಾಬ್ದಾರಿ ನನ್ನದಾಯಿತು. ಧರ್ಮ, ನೀತಿ, ನ್ಯಾಯಗಳ ಉಳಿವು, ಸಮಾಜೋದ್ಧಾರದ ತಿಳಿವುಗಳನ್ನು ಭಕ್ತಜನರಿಗೆ ಹಂಚುತ್ತಾ ಹಂಚುತ್ತಾ ನಾನು ಕಳೆದೇ ಹೋದೆ. ತಮ್ಮ ತಂಗಿಯರಿರಲಿ, ಹೆತ್ತ ತಾಯಿಯೂ ಕೂಡ ನನ್ನೊಡನೆ ಹಿಂದಿನಂತೆ ವ್ಯಾಮೋಹದ ನಂಟು ಇರಿಸಿಕೊಳ್ಳುವಂತಿಲ್ಲ. ನನಗಾಗಿ ಯಾರಿಲ್ಲದಿದ್ದರೂ ಎಲ್ಲರಿಗಾಗಿ ನಾನಿದ್ದೆ. ಬೆಳಕಿನೊಳಗೆ ಒಯ್ಯುವ ದೀಪ ನಾನು. ನಿಷ್ಠೆ ನೇಮಗಳ ಬೇಡುವ ಈ ಪೀಠ ಮೊದಮೊದಲು ಒಂದು ಬೆಂಕಿ ಉಂಡೆಯಂತೆ ಕಾಣುತ್ತಿತ್ತು. ವರ್ಷಗಳು ಕಳೆದಂತೆ ಸಾತ್ವಿಕ ಗುಣಗಳು ಮೇಲ್ಮೆಯಾಗತೊಡಗಿ ಶಾಂತಿ ನೆಲೆಸಿತು. ದಿನನಿತ್ಯ ಅಡಿಗಡಿಗೆ ಕಾಲಿಗೆರಗುವ ಭಕ್ತರು, ಧರ್ಮ ಕಾರ್ಯಗಳಿಗೆ ನನ್ನ ಉಪಸ್ಥಿತಿಯನ್ನು ಅಪೇಕ್ಷಿಸುವ ಸಾರ್ವಜನಿಕರು, ನಾನುಟ್ಟ ಕಾವ್ಯ ಪಾವಿತ್ರ್ಯವನ್ನು ಕಾಪಾಡಿಕೊಳ್ಳುವುದು, ಹೀಗೆ ವರ್ಷಗಳು ಉರುಳಿ ಹೋದವು. ಪ್ರಭು, ನಿನಗೆ ಗೊತ್ತು, ಸುಶೀಲೆ ಮತ್ತು ನಾನು ಬಾಲ್ಯದಿಂದಲೂ ಒಡನಾಡಿದವರೆಂದು. ನಮ್ಮೀರ್ವರೊಳಗೆ ಸುಪ್ತವಾಗೇ ಹರಿಯುತ್ತಿದ್ದ ಪ್ರೇಮಗಂಗೆ ಅಚಾನಕ್ಕಾಗಿ ಬತ್ತಿ ಹೋಗಿದ್ದಳು. ಪರಿಸ್ಥಿತಿಯ ಒತ್ತಡದಿಂದ ಅವಳೀಗ ನನಗೆ ಪರಸ್ತ್ರೀ. ಗಂಡನನ್ನು ಕಳೆದುಕೊಂಡು ವಿಧವೆಯಾಗಿ ತವರಿಗೆ ಬಂದ ಸುಶೀಲೆ ಆಗೊಮ್ಮೆ ಈಗೊಮ್ಮೆ ಮಠಕ್ಕೆ ಬರುತ್ತಿದ್ದಳಾದರೂ ಕಣ್ಣಲ್ಲಿ ಕಣ್ಣಿಡುವಷ್ಟು ಧೈರ್ಯ, ಉತ್ಸಾಹ ಅವಳಲ್ಲಿ ಉಳಿದಿರಲಿಲ್ಲ. ಭಕ್ತಿಯಿಂದ ನನ್ನ ಪಾದ ಸ್ಪರ್ಶ ಮಾಡಿ ತಲೆ ತಗ್ಗಿಸಿ ಹೊರಟು ಹೋಗುತ್ತಿದ್ದಳು. ಅವಳ ಆ ಸ್ಥಿತಿಯನ್ನು ನೋಡಿದಾಗಲೆಲ್ಲ ನನ್ನ ಮನಸ್ಸು ವಿಸ್ಮೃತಿಯ ನೆನಪಲ್ಲಿ ಬೇಯತೊಡಗುವುದು. ಮನಸ್ಸಿನ ವಾಂಛೆಗಳನ್ನು ಗೆಲ್ಲಲಾಗದೆ ಇನ್ನೂ ಪೂರ್ವಾಶ್ರಮದ ಚಿಂತನೆಯಲ್ಲೇ ಕಾಲ ಕಳೆಯುತ್ತಾ ನಾ ಕುಳಿತ ಪವಿತ್ರ ಪೀಠಕ್ಕೆ ದ್ರೋಹ ಮಾಡಬಾರದು ಎಂದು ಬುದ್ಧಿ ಎಚ್ಚರಿಸುವುದು. ನನ್ನಲ್ಲಿಲ್ಲದ ಸಾತ್ವಿಕ ಗುಣಗಳನ್ನು ಆರೋಪಿಸಿಕೊಂಡು ಧರ್ಮ ಪ್ರವರ್ತಕನಂತೆ ನಟಿಸುವುದು ಆತ್ಮದ್ರೋಹವೆಂದು ಹೃದಯ ಚೀರುವುದು. ಈ ಪೀಠವೇರಲು ನಾನಿನ್ನೂ ಪರಿಪಕ್ವಗೊಂಡಿರಲಿಲ್ಲ. ಅಮ್ಮನ ಹರಕೆಗಾಗಿ, ಹಿರಿಯ ಸ್ವಾಮಿಗಳ ದೂರಾಲೋಚನೆಯಿಂದಾಗಿ ಅಮಾಯಕ ಬಾಲಕನ ಬಲಿಯಾಗಬೇಕಾಯಿತೆ. ವಿರಕ್ತಿಯ ಮೇಲು ಹೊದಿಕೆಯೊಳಗೆ ಹೊರಬರಲಾರದೆ ತಳಮಳಿಸುತ್ತಿರುವ ಅದುಮಿಟ್ಟ ಹರೆಯದ ಆಸೆ ಆಕಾಂಕ್ಷೆಗಳ ಅನಾವರಣ ಆಗಲೇಬೇಕಿತ್ತು ಒಂದಲ್ಲ ಒಂದು ದಿನ.
ಸುಶೀಲೆಯನ್ನು ಮತ್ತೆ ಮತ್ತೆ ಭೇಟಿ ಮಾಡುವಾಗಲೆಲ್ಲ ನಾನು ಸೋಲುತ್ತಲೇ ಹೋದೆ. ಎಂದೋ ಸತ್ತು ಹೋಗಿದ್ದ ಚಿದುವಿನ ಗೋರಿಯ ಮೇಲಿರೋ ಹೊಸ ಕಟ್ಟಡವನ್ನು ಮತ್ತೆ ಕೆಡವಲಾದೀತೆ? ಅವಳ ಮನದಲ್ಲಿ ಮತ್ತೆ ವಿಕೃತ ಭಾವನೆಗಳನ್ನು ಅರಳಿಸುವ ಉದ್ದೇಶ ನನ್ನದಾಗಿರಲಿಲ್ಲ ನಿಜ. ಆದರೆ ನನ್ನ ದೌರ್ಬಲ್ಯವನ್ನು ಪರೀಕ್ಷಿಸುವ ಸಮಯ ಬಂದೇ ಬಿಟ್ಟಿತು. ವಿಧಿ ಹೊಂಚು ಹಾಕಿ ನನ್ನನ್ನು ಕರ್ತವ್ಯ ಭ್ರಷ್ಟನನ್ನಾಗಿಸಿತು. ನಾನಾದರೂ ನನ್ನ ಆತ್ಮಸಾಕ್ಷಿಯ ವಿರುದ್ಧ ಹೋರಾಡಿ ಸೋತು ಹೋಗಿದ್ದೆ. ಸಣ್ಣದೊಂದು ನೆಪ ಆಸರೆಗಾಗಿ ಕಾದಿದ್ದೆ ಎನ್ನುವ ಸಂದರ್ಭವದು. ಅಂದೊಂದು ದಿನ ನಸುಕಿನಲ್ಲೇ ತುಂಬಿ ಹರಿವ ನದಿ ದಂಡೆಯ ಬಳಿ ನೆರಳೊಂದನ್ನು ಕಂಡೆ. ಪ್ರತಿದಿನ ನಾನು ಸ್ನಾನಕ್ಕೆಂದು ಹೋಗುತ್ತಿದ್ದ ಸ್ಥಳದಿಂದ ಸ್ವಲ್ಪ ದೂರದಲ್ಲಿ ಬಿಕ್ಕಳಿಸುವ ಹೆಣ್ಣು ಧ್ವನಿ, ನಿಮಿಷಾರ್ಧದಲ್ಲಿ ಹೊಳೆಗೆ ಹಾರಿದ ಸದ್ದು. ಈಜು ಬರುತ್ತಿದ್ದ ನಾನು ತಡಮಾಡದೆ ನೀರಿಗೆ ಬಿದ್ದೆ. ದಡಕ್ಕೆಳೆದ ಮೇಲೆ ಆ ಹೆಣ್ಣು ಸುಶೀಲೆ ಎಂದು ಗುರುತಿಸಿ ದಂಗಾದೆ. ಚಿದು, ನನ್ನನ್ನೇಕೆ ಬದುಕಿಸಿದೆ? ನಾನು ಎಂದೋ ಸತ್ತು ಹೋಗಿದ್ದೆ. ಬರೀ ಈ ದೇಹ ಮಾತ್ರ ಉಸಿರಾಡುತ್ತಿತ್ತು ಇದುವರೆಗೂ ಅಷ್ಟೇ. ಅವಳು ಎಷ್ಟೋ ವರ್ಷಗಳ ನಂತರ ನನ್ನ ಪೂರ್ವಾಶ್ರಮದ ಹೆಸರನ್ನು ಕರೆದಿದ್ದಳು. ಆ ಮಾತುಗಳಲ್ಲಿ ಅಡಗಿದ್ದ ಮಾರ್ಧವತೆ, ಪ್ರೀತಿ ನನ್ನನ್ನು ಭಾವುಕನನ್ನಾಗಿಸಿತು. ಕಾವಿಯ ಮರೆಯಲ್ಲಿ ಉಸಿರುಗಟ್ಟಿ ಚಡಪಡಿಸುತ್ತಿದ್ದ ನನ್ನ ಆತ್ಮ ಬಿಡುಗಡೆಗಾಗಿ ಕ್ಷಣ ಎಣಿಸುತ್ತಿತ್ತು. ಅವಳ ಸ್ಪರ್ಶ, ನೋವು ತುಂಬಿದ ನೋಟ ಇದುವರೆಗೂ ನನ್ನೊಳಗೆ ಸುಪ್ತವಾಗಿ ಬಚ್ಚಿಟ್ಟುಕೊಂಡಿದ್ದ ಭಾವನೆಗಳ ಪ್ರವಾಹದ ಕಟ್ಟೆಯನ್ನು ಒಡೆದೇ ಬಿಟ್ಟಿತು. ಚಿದು, ನನ್ನನ್ನು ಕ್ಷಮಿಸಿಬಿಡು. ನಿನ್ನ ಈ ಪವಿತ್ರವಾದ ಸ್ಥಾನಕ್ಕೆ ಕಳಂಕ ತರುವಂತಹ ಪಾಪಿ ನಾನಾಗಬಾರದು. ಇದೇ ಊರಿನಲ್ಲಿ ನಾನು ನಿನ್ನ ನೆನಪಿನಲ್ಲಿ ಕಾಲ ತಳ್ಳುವುದಕ್ಕಿಂತ ಸಾವಿನ ದಾರಿಯೇ ಸುರಕ್ಷಿತ ಎಂದು ಬಂದೆ. ಆದರೆ ವಿಧಿ ನಿನ್ನನ್ನು ಇಲ್ಲಿಗೆ ತಂದಿತಲ್ಲ. ಅವಳು ರೋಧಿಸುತ್ತಲೇ ಇದ್ದಳು. ನನ್ನ ನಿರ್ಧಾರ ಗಟ್ಟಿಯಾಗುತ್ತಲೇ ಹೋಯಿತು. ನನಗಾಗಿ ಅವಳ ಜನರ ನಿಂದನೆ ಅಪಹಾಸ್ಯಕ್ಕೆ ಗುರಿಯಾದರೂ ಅದೆಲ್ಲವನ್ನೂ ಎದುರಿಸಿ ನನ್ನನ್ನು ಸ್ವೀಕರಿಸುವಷ್ಟು ಧೈರ್ಯವನ್ನು ಅವಳಲ್ಲಿ ತುಂಬಿದೆ. ಸ್ಥಾನ, ಮಾನ, ಧರ್ಮ, ನೀತಿಯ ಪ್ರಶ್ನೆ ಈಗ ನನ್ನ ಮುಂದಿರಲಿಲ್ಲ. ಸುಶೀಲೆಯನ್ನು ಬದುಕಿಸಿಕೊಂಡ ಮೇಲೆ ಮುಂದಿನ ಮಾರ್ಗ ಸ್ಪಷ್ಟವಾಗಿ ಗೋಚರಿಸಿತ್ತು. ಸ್ವಾಮೀಜಿಯಂತೆ ನಟಿಸುವುದಕ್ಕಿಂತ ಆತ್ಮಸಾಕ್ಷಿಯಂತೆ ನಡೆಯುವುದೇ ಸರಿ. ಅಮ್ಮನ ಹರಕೆಯ ಮುಡಿಪು ಮಾತ್ರ ನಾನು. ಸ್ವಪ್ರೇರಣೆಯು ಧೀಶಕ್ತಿಯ ಶ್ರೀಮಂತಿಕೆ ಇಲ್ಲದೆ ಗುರುಪೀಠವೇರಿದರೆ ಆಮಿಷಗಳಿಗೆ ಬಲಿಯಾಗದೆ ಉಳಿಯಲು ಸಾಧ್ಯವೇ? ಇದು ಪಲಾಯನ ಎನ್ನುವೆಯೇನೋ? ಆದರೇನು, ನಾನು ಸಂಕೋಲೆಯೊಳಗಿಂದ ಬಿಡುಗಡೆ ಹೊಂದಿ ಒಬ್ಬ ಸಾಮಾನ್ಯ ಮನುಷ್ಯನಂತೆ ಈ ಬದುಕಿನ ಎಲ್ಲ ಸುಖ ಸಂತೋಷಗಳನ್ನು ಆಸ್ವಾದಿಸುವ ಹಕ್ಕುಗಾಗಿ ಕಾಯುತ್ತಿದ್ದೇನೆ.
ಅದೀಗ ಸುಶೀಲೆಯ ರೂಪದಲ್ಲಿ ಬಂದಿದೆ. ಇನ್ನು ಮುಂದೆ ಈ ಪೀಠದಲ್ಲಿ ಕುಳಿತಿರುವ ಅರ್ಹತೆ ನನಗಿಲ್ಲ. ನಾಳೆ ಬೆಳಗ್ಗೆ ನಾನು ಸುಶೀಲೆ ಊರು ಬಿಟ್ಟು ಹೋಗುತ್ತಿದ್ದೇವೆ. ನನ್ನ ಭಾವನೆಗಳನ್ನು ಗೌರವಿಸುವ ನಿನ್ನಂಥ ಗೆಳೆಯ ನನಗೆ ಕೊನೆಯವರೆಗೂ ಜೊತೆಗಿರುತ್ತಾನೆ ಎಂದು ಆಶಿಸುವೆ. ನಿನ್ನ ಗೆಳೆಯ ಚಿದಾನಂದ. ಗೆಳೆಯನ ಪತ್ರ ಓದಿ ಮನಸ್ಸು ಹಗುರಾಗಿತ್ತು. ಸಂಕೋಲೆಯಿಂದ ಹೊರಬಂದ ಚಿದಾನಂದನ ಮುಂದಿನ ಜೀವನವಾದರೂ ಸುಖ ಸಂತೋಷದಿಂದ ಕೂಡಿರಲಿ ಎಂದು ಮನದುಂಬಿ ಹಾರೈಸಿದೆ. ನಮಸ್ಕಾರ.
ಶ್ರೀಮತಿ ನಾಗರತ್ನ ಚಂದ್ರಶೇಖರ ಅವರ ಮಾವು ಬೇವು ಕಥಾ ಸಂಕಲನದಲ್ಲಿನ ಪ್ರಪ್ರಥಮ ಕಥೆಯಾದ ಹರಕೆಯ ಕುರಿ ಕುರಿತಾಗಿ ನನ್ನ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಹರ್ಷವಾಗುತ್ತದೆ. ಶ್ರೀಮಠದ ಉತ್ತರಾಧಿಕಾರಿಯನ್ನು ಹೆಸರಿಸುವ ಪ್ರಕ್ರಿಯೆಯಲ್ಲಿ ಹಿರಿಯ ಸ್ವಾಮಿಗಳು ಕಥಾನಾಯಕ ಚಿದಾನಂದನ ಪಾತ್ರ ಪ್ರಮುಖವಾದದ್ದು. ಆದರೆ ಇಲ್ಲಿ ಚಿದಾನಂದನ ಒಪ್ಪಿಗೆಯನ್ನು ಪಡೆಯದೆ ಅವನ ತಾಯಿ ಹರಕೆ ಹೊತ್ತಿದ್ದು ಎಷ್ಟರ ಮಟ್ಟಿಗೆ ಸರಿ ಎಂಬ ಅನುಮಾನವು ಓದುಗನಲ್ಲಿ ಮೂಡದೇ ಇರುವುದಿಲ್ಲ. ಕಥಾನಾಯಕನೋ ಬಾಲ್ಯದಿಂದಲೂ ತನ್ನ ಊರಿನಲ್ಲಿರುವ ಬಾಲ್ಯದ ಗೆಳತಿ ಸುಶೀಲಳನ್ನು ಪ್ರೀತಿಸುತ್ತಿದ್ದ ವಿಷಯ ಯಾರಿಗೂ ತಿಳಿಸದೇ ಇದ್ದದ್ದು ಒಂದು ಪ್ರಮಾದದ ಸಂಗತಿ. ಈ ಪ್ರಮಾದದಿಂದಾಗಿ ಚಿದಾನಂದನ ಮನದ ಆಸೆ ಪೂರೈಸದೆ ಅವನು ತನ್ನ ತಾಯಿಯ ಮಾತಿಗೆ ಕಟ್ಟು ಬಿದ್ದು ಸನ್ಯಾಸವನ್ನು ಸ್ವೀಕರಿಸುವ ಪ್ರಮೇಯ ಒದಗಿತು. ಇಷ್ಟಲ್ಲದೆ ಹಿರಿಯ ಸ್ವಾಮಿಗಳು ಅವನನ್ನು ಮತ್ತೊಂದು ರೀತಿಯಲ್ಲಿ ಕಟ್ಟಿಹಾಕಿದ್ದರು. ಅದೇನೆಂದರೆ, ಅವನ ವಿದ್ಯಾಭ್ಯಾಸಕ್ಕೆ ದೊಡ್ಡ ಮೊತ್ತದ ಹಣವನ್ನು ನೀಡಿ ಒಂದು ರೀತಿಯಲ್ಲಿ ಅವನ ವ್ಯಕ್ತಿತ್ವವನ್ನೇ ಅವನ ಇಷ್ಟಕ್ಕೆ ವಿರುದ್ಧವಾಗಿ ಕೊಂಡುಕೊಂಡರು. ಹಿಂದೂ ಧರ್ಮದಲ್ಲಿ ಸನ್ಯಾಸಾಶ್ರಮವು ಅತ್ಯಂತ ಪವಿತ್ರವಾದ ಹಾಗೂ ಜವಾಬ್ದಾರಿಯುತವಾದ ನಾಲ್ಕು ಆಶ್ರಮಗಳಲ್ಲಿ ಒಂದು. ಚಿದಾನಂದನು ಈ ವ್ಯವಸ್ಥೆಗೆ ಹೊಂದಿಕೊಳ್ಳಲು ಸಾಕಷ್ಟು ಶ್ರಮಪಟ್ಟು ಒಂದು ಹಂತದಲ್ಲಿ ತನ್ನ ಮನಸ್ಸನ್ನು ಸಂಪೂರ್ಣ ಹತೋಟಿಯಲ್ಲಿ ಇಟ್ಟುಕೊಂಡು ತನ್ನ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದನು. ಆದರೆ ಕೆಲವು ವರ್ಷಗಳ ನಂತರ ತನ್ನ ಬಾಲ್ಯದ ಗೆಳತಿಯು ಗಂಡನನ್ನು ಕಳೆದುಕೊಂಡು ಪುನಃ ಇದೇ ಊರಿಗೆ ಬಂದಾಗ ಅವನ ಮನಸ್ಸು ವಿಚಲಿತವಾಯಿತು. ಅದೇ ಹೊತ್ತಿನಲ್ಲಿ ಅವಳು ಊರಿನ ಜನರ ಮಾತಿನಿಂದ ನೊಂದು ತನ್ನಿಂದಾಗಿ ಮಠದ ಸ್ವಾಮಿಗಳಿಗೆ ಅಪಕೀರ್ತಿ ಬರಬಾರದೆಂದು ನಿರ್ಧರಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸುವಳು. ವಿಧಿಯು ಅದೇ ಸಮಯದಲ್ಲಿ ಮಠದ ಸ್ವಾಮಿಗಳನ್ನು ಅವಳು ನೀರಿಗೆ ಬೀಳುವ ಸ್ಥಳಕ್ಕೆ ಕರೆದುಕೊಂಡು ಬಂದಿತ್ತು ಹಾಗೂ ಸ್ವಾಮಿಗಳು ಅವಳನ್ನು ನೀರಿನಿಂದ ರಕ್ಷಿಸಿದರು ಹಾಗೂ ತಾನು ಮಠವನ್ನು ತೊರೆದು ಅವಳನ್ನು ಕರೆದುಕೊಂಡು ಬೇರೆ ಊರಿಗೆ ಹೋಗಲು ತೀರ್ಮಾನಿಸುವರು. ಲೇಖಕಿಯು ಕಥೆಯನ್ನು ಮೂರನೆಯ ವ್ಯಕ್ತಿಯ ಮೂಲಕ ಹೇಳಿಸಿರುವುದು ಒಂದು ವಿನೂತನ ತಂತ್ರ. ಕಥಾ ನಿರೂಪಣೆಯು ಸೊಗಸಾಗಿ ಮೂಡಿಬಂದಿದೆ ಹಾಗೂ ಓದುಗರಲ್ಲಿ ಆಸೆ ಕುತೂಹಲವನ್ನು ಮೂಡಿಸುತ್ತದೆ.